Audio Jungle.
ಕೊರಟಗೆರೆ: ಗ್ರಾಮೀಣ ಭಾಗದ ಹಳ್ಳಿಗಳ ಶಾಲೆಗಳ ಅಭಿವೃದ್ಧಿಗೆ ಇಂಡಿಗೋ ಪೈಂಟ್ಸ್ ಕಂಪನಿ ಅಳಿಲು ಸೇವೆಗೆ ಮುಂದಾಗಿದೆ ಎಂದು ಕಂಪನಿಯ ಬ್ರಾಂಚ್ ಮ್ಯಾನೇಜರ್ ಸಂಜೀವ್ ನಾಯಕ್ ತಿಳಿಸಿದರು. ಕೊರಟಗೆರೆ ತಾಲೂಕಿನ ಅರಸಾಪುರ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಗೆ ಕಂಪನಿಯಿಂದ ಸುಮಾರು 1 ಲಕ್ಷ ವೆಚ್ಚದ ಪೈಂಟ್ಸ್ ವಿತರಿಸಿ ಮಾತನಾಡಿದರವರು, ಗ್ರಾಮೀಣ ಭಾಗದ ಶಾಲೆಗಳಿಗೆ ನೆರವಾಗುವ ಉದ್ದೇಶದಿಂದ ಇಂಡಿಗೋ ಉತ್ಸವ ಎಂಬ ಯೋಜನೆಯೊಂದಿಗೆ ಕಂಪನಿ ಮುಂದಡಿ ಇಟ್ಟಿದೆ. ಇದಕ್ಕಾಗಿ ಕಂಪನಿಯು ಪಾಲುದಾರ ಮಧುಗಿರಿ ಸತೀಶ್ ಇಲ್ಲಿ ಶಾಖೆ ತೆರೆದು ಉತ್ತಮ ವ್ಯಾಪಾರ ಮಾಡಿದ ಪರಿಣಾಮ ಕಂಪನಿಯು ಈ ಸೇವೆ ಕಲ್ಪಿಸಿದೆ ಎಂದರು.
ಅದಕ್ಕೆ ಅವ್ರೊಂದು ಸರಿ ಕೇಳಿದ್ರು, ಟ್ಯಾಬ್ಲೆಟ್ ಮಾಡಿಸ್ಕೊಡಿ ಅಂತ.
ಸತೀಶ್ ಅಂತ, ಸುರಭಿ ಕೋಟ್ ಆ್ಯಂಡ್ ಹಾರ್ಡ್ವೇರ್ಸ್ನ ಮಾಲೀಕರು ಮತ್ತು ಇಂಡಿಗೋ ಪೇಂಟ್ಸ್ನ ಡೀಲರ್ ಆಗಿದ್ದು, ನಾವು ಈಗ ಇಂಡಿಗೋ ಸೇವಾ ಉತ್ಸವ ಅನ್ನೋ ಒಂದು ದೊಡ್ಡ ಆಂದೋಲನವನ್ನು ಈ ಆಲ್ ಇಂಡಿಯಾ, ಇಡೀ ಇಂಡಿಯಾದಲ್ಲೆಲ್ಲ ಫುಲ್ ಮಾಡ್ತಾಯಿದ್ದೀವಿ. ಆ ಒಂದು ಭಾಗವಾಗಿ ಇಲ್ಲಿ ಅರಸಾಪುರ ಶಾಲೆಯಲ್ಲಿ ಹೈಸ್ಕೂಲ್ಗೆ ನಾವು ಪೇಂಟ್ನ ಮಾಡಿಕೊಡ್ಬೇಕು ಅಂತ ಮಾನ್ಯ ಯಾರು SDMC ಸದಸ್ಯರು ಮತ್ತು ಮುಖ್ಯೋಪಾಧ್ಯಾಯರು ಮತ್ತು ಎಲ್ಲ ಸಿಬ್ಬಂದಿಗಳು ಕೇಳಿಕೊಂಡಾಗ ನಾವು ಅದಕ್ಕೆ ಸ್ಪಂದಿಸಿ ಇರೋ ಒಂದು ಸವಲತ್ತನ್ನ ಶಾಲೆಗೆ ಮಾಡಿಕೊಡ್ಬೇಕು, ಬಡ ಮಕ್ಕಳಿಗೆ ಅನುಕೂಲ ಆಗಬೇಕು ಅಂತ ಈ ಶಾಲೆಗೆ ಸುಮಾರು ರಾಷ್ಟ್ರೀಯ ಮತ್ತು ಸ್ಟೇಟ್ ಲೆವೆಲ್ ಪ್ರೈಸ್ಗಳೆಲ್ಲ ಬಂದಿದೆ ಅನ್ನೋ ಒಂದು ಮನಗಂಡು ಇವ್ರಿಗೆ ಏನಾದರೂ ಒಂದು ಸೇವೆ ಕೊಡಬೇಕು ಅಂದ್ಬಿಟ್ಟು ನಾವು ಈಗ ಇಂಡಿಗೋ ಪೇಂಟ್ನ ವತಿಯಿಂದ ಫ್ರೀಯಾಗಿ ನಾವು ಪೇಂಟ್ನ ಮಾಡಿಕೊಟ್ಟಿದ್ದೀವಿ. ಇದೊಂದು ಒಳ್ಳೆಯ ಉದ್ದೇಶ ಆಗಿದ್ದು, ಇನ್ನು ಮುಂದೆ ಇಂಥ ಅನೇಕ ಶಾಲೆಗಳು ಮಾಡಬೇಕು ಅಂತ ಗುರಿಯನ್ನು ಇಂಡಿಗೋ ಪೇಂಟ್ನವರು ಇಟ್ಕೊಂಡಿದ್ದಾರೆ. ನಮ್ಮ ಸಹಕಾರದೊಂದಿಗೆ ಇದನ್ನು ಸಹಕಾರ ಮಾಡಬೇಕು ಅಂತ ನಾವು ಒಂದು ಗುರಿಯನ್ನು ಇಟ್ಕೊಂಡಿದ್ದೀವಿ. ಮುಂದೆ ಚೆನ್ನಾಗಿ ಮಾಡ್ತೀವಿ ಅಂತ ಹೇಳ್ತೇನೆ.